ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ರಾತ್ರಿ ಉಳಿದ ಅನ್ನದಿಂದ ಈರುಳ್ಳಿ ರೈಸ್ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಒಂದೊಂದು ಸಲ ಎಷ್ಟು ನಾವು ಹಿಡ್ತಿಂದ ಮಾಡಿದರೂ ಒಂದೊಂದು ಸಲ ಮಿಕ್ಕೇ ಬಿಡ್ತೈತೆ ಅನ್ನ. ಮಿಕ್ಕಿರೋ ಅನ್ನದಿಂದ ಯಾವ ಥರ ಈರುಳ್ಳಿ ತೊಗೊಂಡು ರೈಸ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು 3 ಈರುಳ್ಳಿನ ಉದ್ದುದ್ದಾಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಟಮಾಟೊ ತೊಗೊಂಡಿದ್ದೀನಿ. ಇದಕ್ಕೇನು ಕಾಯಿ ಮೆಣಸು ಬೇಡ, ಏನು ಬೇಡ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರೈಸು. ಇಲ್ಲಿ ನೋಡಿರಿ, 3ರಿಂದ 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡು ಜೀರಿಗೆ ಸಾಸ್ಮೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಗಾಗಬೇಕು. ಒಂದು 2 ಟೀ ಸ್ಪೂನಷ್ಟು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಎಲ್ಲನೂ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಳಿ. ಇದು ದಿಢೀರಂತ ಮಾಡುವಂಥ ರೈಸು. ಸಾಯಂಕಾಲ ಆದರೂ ಮಾಡ್ಕೊಬೋದು, ಬೆಳಿಗ್ಗೆ ಟಿಫನ್ಗಾದರೂ ಮಾಡ್ಕೊಬೋದು. ಈರುಳ್ಳಿ ರೈಸು ತುಂಬ ಚೆನ್ನಾಗಿರ್ತೈತಿ. ಈರುಳ್ಳಿ ಕಡಲೆಬೇಳೆ ಎಲ್ಲ ಫ್ರೈ ಆಗ್ತಿದೆ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿದಾದಮೇಲೆ 3 ಉದ್ದುದ್ದು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ಉದ್ದುದ್ದಾಗಿ ಸ್ಲೈಸ್ ಮಾಡಿದ್ದೀನಿ, ಚೆನ್ನಾಗಿರ್ತೈತಿ ತಿನ್ಲಿಕ್ಕೆ ಕೂಡ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದೇ ಮೇನ್ ಇದಕ್ಕೆ ರುಚಿ ಕೊಡೋದು. ನೋಡಿ, ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಕಟ್ ಮಾಡಿಟ್ಟಂಥ ಟೊಮಾಟೊ, ಒಂದೇ ಒಂದು ಟೊಮಾಟೊ ತೊಗೊಂಡಿದ್ದೀನಿ, ಉದ್ದಕ್ಕೆ ಸ್ಲೈಸ್ ಮಾಡಿಟ್ಟಿದ್ದೀನಿ ಅದನ್ನು ಕೂಡ. ನೋಡಿರಿ, ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗಬೇಕಂತಿಲ್ಲ ಟಮಾಟಿ. ಈಗ ಇದಕ್ಕೆ ಖಾರ ಹಾಕ್ಕೊತಾ ಇದ್ದೀನಿ, ಹಚ್ಚ ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ನಾ 2 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಉರಿಯನ್ನು ಸಣ್ಣ ಇಟ್ಕೊಳ್ಳಿ ಈ ಟೈಮ್ನಲ್ಲಿ ಮಸಾಲೆ ಹಾಕುವಾಗ. ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೂ ಕುಡ್ದೇ ಇಲ್ಲ ನಾನು. ನೋಡಿರಿ, ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ 1 ಟೀ ಸ್ಪೂನಷ್ಟು. 1 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಎಲ್ಲದು. ನೋಡಿರಿ, ಲಾಸ್ಟಲ್ಲಿ ಸ್ವಲ್ಪ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅನ್ನ ಬೇಯಿಸುವಾಗ ಉಪ್ಪು ಹಾಕಿದ್ದೆ ನಾನು, ಹಾಗಾಗಿ ಈಗ ಉಪ್ಪು ಜಾಸ್ತಿ ಹಾಕ್ಕೊಂಡಿಲ್ಲ. ನೀವು ಅನ್ನ ಬೇಯಿಸುವಾಗ ಹಾಕ್ಲಿಕ್ಕಂದ್ರೆ ಇವಾಗಲೇ ಹಾಕ್ಕೊಳ್ಳಿ. ನೋಡಿ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ ಲಾಸ್ಟಲ್ಲಿ. ಈಗ ಅನ್ನ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಅನ್ನನ ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಇಟ್ಟು ಹಾಕಿ ಇದ್ರ ಒಲೆ ಮ್ಯಾಗ ಕೈಯಾಡಿಸಿ, ಅಂದ್ರೆ ಬೇಗನೆ ಹಾಳಾಗೋದಿಲ್ಲ ಅನ್ನ. ಈ ಥರ ಮಾಡೋದ್ರಿಂದ ಮಿಕ್ಸ್ ಮಾಡಿ ಒಲೆ ಮ್ಯಾಗ ಇಟ್ಟು 1-2 ನಿಮಿಷ ಕೈಯಾಡಿಸ್ಬಿಟ್ರೆ ಅಂದ್ರೆ ನೀಟಾಗಿ ಕೂಡ್ಕೊಂತಂದ್ರೆ ನಾವು ಎಷ್ಟೊತ್ತನ ಇಟ್ಟರು ಏನಾಗೋದಿಲ್ಲ, ಅನ್ನ ಹಾಳಾಗೋದಿಲ್ಲ ಬೇಗ. ನೋಡಿರಿ, ಎಲ್ಲದು ಮಿಕ್ಸ್ ಮಾಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ಒಂದು ಸಲ ಮಿಕ್ಸ್ ಮಾಡಿಕೊಂಡು ರುಚಿ ರುಚಿಯಾದ ಈರುಳ್ಳಿ ಅನ್ನ ರೆಡಿ ಆಯಿತು. ನೋಡಿ, ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.